ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸತ್ಯ ಯಾಕೆ ಈ ಹುಡುಗಿ ಕಾಲ್ ಪಿಕ್ ಮಾಡ್ತಾ ಇಲ್ಲ, ನಾನು ವಾಯ್ಸ್ ಮೆಸೇಜನ್ನು ಸಹ ಕಳಿಸಿದೆ, ಆದರೂ ಕೂಡ ಇವಳು ರೆಸ್ಪಾನ್ಸೇ ಮಾಡ್ತಾ ಇಲ್ವಲ್ಲ, ನನ್ನಿಂದ ಆ ಹುಡುಗಿಗೆ ತುಂಬಾ ಬೇಜಾರಾಯಿತು ಅಂತ ಕಾಣುತ್ತೆ, ಸಾರಿ ಸಾಕ್ಷಿ ಅಂತ ಹೇಳಿ ತನ್ನಷ್ಟಕ್ಕೆ ಮಾತಾಡ್ತಾ ಕೊಡ್ತೆ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಭೂಮಿ ಬಂದು ಕಾಲಿಂಗ್ ಬೆಲ್ಲನ್ನು ಮಾಡ್ತಾಳೆ. ಆವಾಗ ಸತ್ಯ ಯಾರಿರ್ಬೋದು ಅಂತ ಹೇಳಿ ಕುತೂಹಲದಿಂದ ಬಾಗಿಲು ತೆಗಿತಾನೆ. ಆವಾಗ ಭೂಮಿನ ನೋಡಿ ಆಶ್ಚರ್ಯನಾಗಿ, ಏನಿದು ಭೂಮಿ, ನೀನು ಒಬ್ಬಳೇ ಇಲ್ಲಿ ಬಂದಿದ್ದೀಯಲ್ಲ, ಏನು ವಿಚಾರ, ಬಾ ಒಳಗಡೆ ಅಂತ ಹೇಳಿ ಖುಷಿಯಿಂದ ಒಳಗಡೆ ಕರ್ಕೊಳ್ತಾನೆ. ನಂತರ ಭೂಮಿ ಒಳಗಡೆ ಬಂದ್ಮೇಲೆ ಸತ್ಯ ಕೇಳ್ತಾನೆ, ಯಾಕಮ್ಮ ತಾಯಿ ಇಲ್ಲಿಗೆ ಬರ್ಲಿಕ್ಕೆ ಹೋದೆ, ಅದು ಕೂಡ ನೀನು ಒಬ್ಳೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಣ್ಣ ನೀವೇ ನನ್ನನ್ನು ಹೇಳ್ತಿದ್ರಲ್ಲ, ನೀ ನನ್ನ ತಂಗಿ ಥರ, ನೀ ನನ್ನ ಅಮ್ಮನ ಥರ ಅಂತ ಹೇಳಿ, ಹಾಗಾಗಿ ನನ್ನ ಅಣ್ಣ ಇಷ್ಟೊಂದು ತಲೆನೋವಲ್ಲಿ ಒದ್ದಾಡ್ತಾ ಇರಬೇಕಾದ್ರೆ ನಾನು ಹೇಗೆ ಸುಮ್ಮನೆ ಇರಬೇಕು, ಹಾಗಾಗಿ ನಿಮಗೆ ಟೀ ಮಾಡ್ಕೊಂಡು ಬಂದಿದ್ದೀನಿ ಅಣ್ಣ, ತಗೊಳ್ಳಿ ಅಂತ ಹೇಳಿ ಗ್ಲಾಸ್ಗೆ ಹಾಕಿ ಕೊಡ್ತಾಳೆ. ಆವಾಗ ಸತ್ಯ ಕೇಳ್ತಾನೆ, ಯಾಕಮ್ಮ ಭೂಮಿ ಮನಸ್ಸಲ್ಲಿ ಒಂದು ರೀತಿ ಗಾಢವಾದ ಯೋಚನೆ ಇರುವ ಹಾಗೆ ಇದೆಯಲ್ಲ, ಏನಾಯಿತು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಣ್ಣ ನನ್ಗೂ ನಂದು ನಿನ್ ನಿಮ್ಮದು ಇವಾಗ ಒಂದೇ ರೀತಿ ಸಮಸ್ಯೆ, ನಿಮಗೆ ಇವಾಗ ತಲೆನೋವು ಬಂದಿರೋದು ಯಾಕೆ ಹೇಳಿ, ನಿಮ್ಮ ಜೀವಕ್ಕೆ ಜೀವವಾದ ಫ್ರೆಂಡ್ ಈ ಊರನ್ನು ಬಿಟ್ಟು ಬೇರೆ ಊರಿಗೆ ಡೆಲ್ಲಿಗೆ ಹೋಗ್ತಿದ್ದಾರೆ ಅಂತ ಹೇಳಿ ತಾನೇ ನಿಮಗೆ ತಲೆನೋವು ಬಂದಿರೋದು, ಹಾಗೆ ನನಗೂ ಕೂಡ ಇವಾಗ ಅಜಿತ್ ಸಾಹೇಬರು ಒಬ್ಬರೇ ಡೆಲ್ಲಿಗೆ ಹೋಗ್ತಾರೇನೋ, ನನ್ನನ್ನು ಕರ್ಕೊಂಡು ಹೋಗೋದಿಲ್ವೇನೋ ಅಂತ ಹೇಳಿ ನನಗೆ ಯೋಚನೆ ಆಗಿಬಿಟ್ಟಿದೆ ಅಣ್ಣ. ನನ್ನ ತಲೆಯಲ್ಲಿ ಇವಾಗ ಎರಡು ಯೋಚನೆ ಓಡ್ತಾ ಇದೆ. ಒಂದು, ಅಜಿತ್ ಸಾಹೇಬರು ನನ್ನನ್ನು ಕರ್ಕೊಂಡು ಹೋಗ್ತಾರೋ ಇಲ್ಲೋ ಅನ್ನುವ ಭಯ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅಜಿತ್ ಸಾಹೇಬರು ಕರೆದ್ರೆ ನಾನು ಹೋಗಬೇಕೋ ಬೇಡವೋ ಅನ್ನೋದು ಯೋಚನೆ ಇನ್ನೊಂದು ಕಡೆ ಆಗ್ತಿದೆ ಅಣ್ಣ ಅಂತ ಹೇಳಿ ಸತ್ಯನಿಗೆ ಹೇಳಿದಾಗ ಸತ್ಯ, ಭೂಮಿ ನೀನು ಏನು ಯೋಚನೆ ಮಾಡಬೇಡ, ನನ್ನ ನನ್ನ ಗೆಳೆಯ ತುಂಬಾ ಬುದ್ಧಿವಂತ, ಅವ್ನು ಏನು ಹೇಳ್ತಾನೋ ಅದನ್ನೇ ನೀನು ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಫೋನ್ಗೆ ಅಜಿತ್ ಕರೆ ಮಾಡ್ತಾನೆ. ಆವಾಗ ಅಜಿತ್ ಭೂಮಿಗೆ ಕಾಲ್ ಮಾಡಿ, ಭೂಮಿ ನನಗೆ ಮನೆಯವರೆಲ್ಲರ ಜೊತೆಗೂ ಸೇರಿ ಹೊರಗಡೆ ಇವತ್ತು ರಾತ್ರಿ ಊಟಕ್ಕೆ ಹೋಗಬೇಕು ಅನ್ನೋ ಆಸೆ ಆಗ್ತಿದೆ, ಯಾಕೆಂದರೆ ಇನ್ಮೇಲೆ ನಾವೆಲ್ಲರೂ ಕೂಡ ಒಟ್ಟಿಗೆ ಯಾವಾಗ ಸೇರ್ತೀವೋ ಏನೋ ಗೊತ್ತಿಲ್ಲ, ಹಾಗಾಗಿ ಇವತ್ತು ರಾತ್ರಿನೇ ಹೊರಗಡೆ ಹೋಗ್ಬಿಟ್ಟು ಬರುವ ಊಟಕ್ಕೆ, ಅಮ್ಮಗೆ ಹೇಳ್ತೀಯ ಸ್ವಲ್ಪ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ನಾನು ಮನೆಗೆ ಹೋದ್ಮೇಲೆ ಅತ್ತೆನ ಕೇಳಿ ನಿಮಗೆ ಕಾಲ್ ಮಾಡ್ತೀನಿ ಆಯಿತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಂದರೆ ನೀನು ಇವಾಗ ಎಲ್ಲಿದ್ದೀಯಾ, ಮನೆಯಲ್ಲಿಲ್ವಾ, ಎಲ್ಲಿದ್ದೀಯಾ ಹಾಗಾದರೆ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅದು ಸಾಹೇಬ್ರೆ ನಾನು ಸತ್ಯಣ್ಣನ ಮನೆಗೆ ಬಂದಿದ್ದೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಏಯ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಒಬ್ಬಳೇ ಹೊರಗಡೆ ಎಲ್ಲ ಓಡಾಡಬೇಡ ಅಂತ ಹೇಳಿ, ಆದರೂ ಕೂಡ ನೀನು ನನ್ನ ಮಾತನ್ನೇ ಕೇಳ್ತಾ ಇಲ್ಲ ಅಲ್ವಾ, ಯಾಕೆ ಇವಾಗ ಒಬ್ಬಳೇ ಹೊರಗಡೆ ಹೋಗ್ತಿದ್ದೀಯಾ, ಹೊರಗಡೆ ಹೋಗಿದ್ದೀಯಾ, ಅದು ಸತ್ಯಣ್ಣನ ಮನೆಗೆ ಅಷ್ಟು ದೂರ ಯಾಕೆ ಹೋಗಿದ್ದೀಯಾ, ಒಂದು ನಿಮಿಷ ನೀನು ಅಲ್ಲೇ ಇರು, ನಾನೇ ಇವಾಗ ಬಂದು ನಿನ್ನ ಪಿಕ್ ಮಾಡ್ತೀನಿ ಅಂತ ಹೇಳಿ ಅಜಿತ್ ಕೋಪದಿಂದನೇ ಕಾಲನ್ನು ಕಟ್ ಮಾಡ್ತಾನೆ. ಈ ಕಡೆ ಭೂಮಿ ಬೇಜಾರಲ್ಲಿರುವುದನ್ನು ನೋಡಿದ ಸತ್ಯ ಹೇಳ್ತಾನೆ, ಯಾಕೆ ನಿನ್ನ ಗಂಡ ಬೈದ್ಬಿಟ್ನಾ, ಅವನು ಬೈಯೋದ್ರಲ್ಲಿ ಅರ್ಥನೂ ಇದೆ ಅಲ್ವಾ, ಯಾಕೆ ನೀನು ಅವನಿಗೆ ಹೇಳದೆ ಇಲ್ಲಿ ತನಕ ಒಬ್ಬಳೇ ಬಂದಿದ್ದೀಯಾ, ಅವನಿಗೂ ಕೂಡ ಗಾಬರಿ ಆಗುತ್ತೆ ಅಲ್ವಾ, ನಿನ್ನ ಜವಾಬ್ದಾರಿ ಇವಾಗ ನನ್ನ ಗೆಳೆಯಂದಾಗಿರೋದೆ ಅಲ್ವಾ, ಹಾಗಾಗಿ ನೀನು ಅವನಿಗೆ ಹೇಳ್ದೆ ಕೇಳದೆ ಈ ರೀತಿಯಾಗಿ ಬರುವುದು ತಪ್ಪಲ್ವಾ ಭೂಮಿ, ಇವಾಗ ಇಲ್ಲೇ ಇರು, ಅವನೇ ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಬರ್ತಾನೆ, ಬಂದು ಕರ್ಕೊಂಡು ಹೋಗ್ತಾನೆ, ಇವಾಗ ಇಲ್ಲೇ ಸುಮ್ಮನೆ ಇರು, ನೀನೇನು ಯೋಚನೆ ಮಾಡಬೇಡ, ಅವ್ನು ಏನು ಹೇಳ್ತಾನೋ ಅದನ್ನೇ ಮಾಡು ಭೂಮಿ ನೀನು ಅಂತ ಹೇಳಿದಾಗ ಭೂಮಿ ಸರಿ ಆಯ್ತಣ್ಣ, ನಾನು ಹಾಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಅಜಿತ್ ಸ್ಟೇಷನ್ಗೆ ಬಂದು ಹೋಗುವ ತನಗೆ ವಹಿಸಿದ ಕೆಲಸನೆಲ್ಲ ಎಷ್ಟಾಗಿದೆ ಅಂತ ಹೇಳಿ ನೋಡಿಕೊಂಡು ಫೈಲನ್ನೆಲ್ಲ ಕರೆಕ್ಟಾಗಿ ಇಟ್ಬಿಟ್ಟು ಹೋಗುವ ಅಂತ ಹೇಳಿ ಅಜಿತ್ ಬಂದಾಗ ಎಲ್ಲರೂ ಕೂಡ ಸೈಲೆಂಟಾಗಿ ನಿಂತ್ಕೊಂಡಿರೋದನ್ನು ನೋಡಿ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಯಾರೂ ಕೂಡ ಮಾತಾಡದೆ ಅಜಿತ್ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿರೋದ್ರ ಬಗ್ಗೆ ಬೇಜಾರನ್ನು ವ್ಯಕ್ತಪಡಿಸ್ತಾರೆ. ನಂತರ ಅಜಿತ್ ಸ್ಟೇಷನ್ನಲ್ಲಿ ಕಳೆದಿರುವ ಎಲ್ಲ ವಿಷಯದ ಬಗ್ಗೆ ಮೆಲುಕನ್ನು ಹಾಕುತ್ತಾ ತುಂಬಾನೇ ಬೇಜಾರಿಂದ ಒಳಗಡೆ ಹೋದಾಗ ಅಲ್ಲಿ ಸಾಹಿತ್ಯನ ಫೋಟೋನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾನೆ. ನಂತರ ಸಾಹಿತ್ಯ ಮತ್ತು ಅಜಿತ್ ನಡುವೆ ನಡೆದ ಸಂಭಾಷಣೆ ಹಾಗೆ ಕಳೆದ ಸಮಯನೆಲ್ಲ ನೆನ್ಪು ಮಾಡ್ಕೊಂಡು ಹಾಗೆ ಬೇಜಾರಲ್ಲಿ ನಿಂತ್ಕೊಂಡು ಆಮೇಲೆ ಭೂಮಿಗೆ ಕಾಲ್ ಮಾಡ್ತಾನೆ. ನಂತರ ಭೂಮಿ ಹತ್ರ ನೀನು ಸತ್ಯಣ್ಣನ ಹೊರಗ ಮನೆ ಹೊರಗಡೆ ಬಾ, ನಾನು ಬರ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ಡೈರೆಕ್ಟಾಗಿ ಸತ್ಯಣ್ಣನ ಮನೆಗೆ ಹೋಗ್ತಾನೆ. ನಂತರ ಸತ್ಯಣ್ಣನ ಮನೆಗೆ ಹೋಗಿ ಭೂಮಿ ಮತ್ತೆ ಭೂಮಿಗೆ ಬೈದಾಗ ಭೂಮಿ ಹೇಳ್ತಾಳೆ, ಸಾರಿ ಸಾಹೇಬ್ರೆ, ಸತ್ಯಣ್ಣ ತಲೆನೋವು ಅಂತ ಹೇಳ್ತಿದ್ರಲ್ವಾ, ಹಾಗಾಗಿ ನಾನು ಅವರನ್ನ ಮಾತಾಡ್ಸ್ಕೊಂಡು ಹೋಗುವ ಅಂತ ಹೇಳಿ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ನಾನು ಅದು ಆಗ ಅಂತ ಹೇಳಿಲ್ಲ, ಆದರೆ ನೀನು ಒಬ್ಬಳೇ ಬಂದಿರೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದೇ ನನಗೆ ಸರಿಯಾದ ಸ ಇದೇ ನನಗೆ ಸರಿಯಾದ ಸಮಯ, ಅಜಿತ್ ಸಾಹೇಬ್ರು ನನ್ನನ್ನು ಡೆಲ್ಲಿಗೆ ಕರ್ಕೊಂಡು ಹೋಗ್ತಾರಾ ಇಲ್ವಾ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಅಂತ ಹೇಳಿ, ಸಾಹೇಬ್ರೆ ನಾನೇನೋ ಕೇಳ್ತೀನಿ, ಇವಾಗ ನೀವು ನನ್ನ ಜೊತೆನೇ ಇದ್ದೀರಾ, ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀರಾ, ಆದರೆ ಇನ್ನು ಮುಂದೆನೂ ಕೂಡ ನೀವು ನನ್ನ ಒಬ್ಬ ಗೆಳೆ ಒಳ್ಳೆಯ ಗೆಳೆಯನಾಗಿ ನನ್ನನ್ನು ಹೀಗೆ ಕ ಜೋಪಾನವಾಗಿ ಕಾವಲು ಕಾಯ್ತೀರಾ ಅಲ್ವಾ ಅಂತ ಕೇಳಿದಾಗ ಅಜಿತ್ ಏನೂ ಮಾತಾಡದೆ ಸುಮ್ಮನಾಗ್ತಾನೆ. ಆವಾಗ ಭೂಮಿಗೆ ನಿಜವಾಗ್ಲೂ ಅಜಿತ್ ಸಾಹೇಬ್ರು ನನ್ನನ್ನು ಡೆಲ್ಲಿಗೆ ಕರ್ಕೊಂಡು ಹೋಗೋದು ಡೌಟೆ, ಅವರು ನನ್ನನ್ನು ಇಲ್ಲೇ ಬಿಟ್ಟು ಹೋಗ್ತಾರೇನೋ ಅಂತ ಹೇಳಿ ಗಾಬರಿಯಲ್ಲಿ ಯೋಚನೆ ಮಾಡ್ತಾ ಹೋಗ್ತಾಳೆ. ಈ ಕಡೆ ಶ್ರವಣ್ ಗಾಡಿಯಲ್ಲಿ ಬರ್ತಿರ್ಬೇಕಾದ್ರೆ ಅಜಿತ್ ಮತ್ತೆ ಭೂಮಿನ ನೆನೆಸ್ಕೊಂಡು, ಆ ಭೂಮಿ ಎಷ್ಟು ಒಳ್ಳೆ ಹುಡುಗಿ, ಯಾಕೆ ನನಗೆ ಅವಳನ್ನ ಇಷ್ಟು ಅವಳು ನನಗೆ ಇಷ್ಟೊಂದು ನೆನಪು ಕಾಡ್ತಿದ್ದಾಳೆ ಅಲ್ಲ, ಈಗ ನಿಜವಾಗ್ಲೂ ನೋಡ್ಲಿಕ್ಕೆ ಹೋದರೆ ಅಜಿತ್ ನನ್ನ ಅಕ್ಕನ ಮಗ, ನಾನು ಅವನ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಕಿತ್ತು, ಆದರೆ ನನಗೆ ಅಜಿತ್ ಡೆಲ್ಲಿಗೆ ಹೋಗ್ತಾನೆ ಅನ್ನೋ ಭಗ ಬೇಜಾರಿಗಿಂತ ಭೂಮಿ ಅವನ ಜೊತೆ ಡೆಲ್ಲಿಗೆ ಹೋಗ್ತಾಳೆ ಅನ್ನೋ ಗಾಬರಿ ಟೆನ್ಷನ್ನೇ ಜಾಸ್ತಿ ಆಗ್ತಿದೆಯಲ್ಲ, ಯಾಕೆ ನಾನು ಆ ಹುಡುಗಿ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ, ಅವಳು ಎದುರುಗಡೆ ನಾನು ಎಷ್ಟೇ ಬೈದರೂ ಸಹಿತ ನನ್ನ ಮನಸ್ಸಿನ ಒಳಗಡೆ ಅವಳಿಗೆ ನಾನು ವಿಶಾಲವಾದ ಜಾಗನೇ ಕೊಟ್ಟಿದ್ದೀನಲ್ಲ, ಅವಳು ಯಾರ ಮನೆ ಮಗಳು ಏನೋ ನನಗೆ ಗೊತ್ತಿಲ್ಲ, ಆದರೆ ಯಾಕೆ ನನ್ನ ಜೀವನದಲ್ಲಿ ಇಷ್ಟೊಂದು ಇಂಪಾರ್ಟೆಂಟ್ ಆಗಿದ್ದಾಳೆ ಅಂತ ಹೇಳಿ ಅಪ್ಪಂದಿರ ದಿನ ಭೂಮಿ ಶ್ರವಣ್ಗೆ ಕೊಟ್ಟಿರುವ ಕರ್ಚೀಪ್ ಗಿಫ್ಟನ್ನು ನೋಡ್ತಾ ಮಾತಾಡ್ತಾ ಬರ್ತಾನೆ. ಆವಾಗ ಕೈಯಲ್ಲಿರುವ ಕರ್ಚೀಪ್ ಗಾಡಿಯಲ್ಲಿ ಹಾಗೆ ಗಾಳಿಗೆ ಹೊರಗಡೆ ಬಿದ್ದೋಗುತ್ತೆ. ಆವಾಗ ಶ್ರವಣ್ಗೆ ತುಂಬಾನೇ ಗಾಬರಿಯಾಗಿ ಗಡಿಬಿಡಿಯಲ್ಲಿ ಗಾಡಿನ ನಿಲ್ಲಿಸಿ ಓಡಿ ಹೋಗಿ ಕರ್ಚಿಪ್ಪನ್ನು ತಗೊಂಡು ಹೇಳ್ತಾನೆ, ಅಲ್ಲ ಈ ಹುಡುಗಿ ಕೊಟ್ಟಿರುವ ಗಿಫ್ಟನ್ನೇ ನನಗೆ ಕಳ್ಕೊಳ್ಳೋದಕ್ಕೆ ಇಷ್ಟ ಆಗಲಿಲ್ಲ, ಕರ್ಚಿಪ್ಪಲ್ಲಿ ಹಾರಿ ಹೋಗಿ ಹೊರಗಡೆ ನನ್ನ ಕೈ ತಪ್ಪಿ ಹೋಗುತ್ತೇನೋ ಅನ್ನೋ ಭಯದಲ್ಲಿ ನಾನು ಓಡಿ ಓಡಿ ಬಂದೆ, ನನಗೆ ಯಾವ ಅಪಾಯ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಯೋಚನೆ ಮಾಡಿಲ್ಲ, ಆದರೆ ಆ ಹುಡುಗಿ ಇನ್ಮೇಲೆ ಡೆಲ್ಲಿಗೆ ಹೋದರೆ ನಾನು ಹೇಗೆ ಅವಳನ್ನು ಬಿಟ್ಟಿರಲಿ, ನಿಜವಾಗ್ಲೂ ನನಗೆ ಅವಳನ್ನು ಬಿಟ್ಟಿರೋದಕ್ಕೆ ಸಾಧ್ಯನಾ ಅಂತ ಹೇಳಿ ಭೂಮಿ ಬಗ್ಗೆನೇ ಯೋಚನೆ ಮಾಡ್ ಮಾಡ್ತಾ ಇರ್ತಾನೆ. ಈ ಕಡೆ ಮನಸ್ವಿನಿ ಆ ಕಡೆ ಈ ಕಡೆ ಓಡಾಡ್ತಾ, ಅಲ್ಲ ಆ ಶ್ರವಣ್ ನನಗೆ ಹೇಳಿದ್ದನಲ್ಲ, ನೀನೇ ಬ್ಯಾಂಕ್ ಬ್ಯಾಲೆನ್ಸ್ ಮಿನಿಮಮ್ ಒಂದು ಸ ಒಂದು ಲಕ್ಷ ಇರುವಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ. ಆದರೆ ಇವಾಗ ನನಗೆ ಬ್ಯಾಂಕ್ ಬ್ಯಾಲೆನ್ಸ್ ತುಂಬಾ ಕಡಿಮೆ ಆಗ್ತಾ ಇದೆ, ಅವನು ನನ್ನ ಅಕೌಂಟಿಗೆ ಹಣನೇ ಹಾಕಿಲ್ವಲ್ಲ, ಇರಲಿ ಬಿಡು, ಒಂದು ಸಲ ಕಾಲ್ ಮಾಡಿ ಅಪ್ಪ ಅಂತ ಹೇಳಿದರೆ ಸಾಕು, ನಾನು ಹೇಳಿದ್ನೆಲ್ಲ ಕೊಟ್ಬಿಡ್ತಾನೆ, ಹಾಗಾಗಿ ಇವಾಗ ಕಾಲ್ ಮಾಡ್ತೀನಿ, ಅವನೇ ನನ್ನ ಅಕೌಂಟ್ಗೆ ಒಂದು ಎರಡು ಲಕ್ಷ ಹಾಕಿದ್ರು ಸಾಕು ಇವಾಗ ಅಂತ ಹೇಳಿ ಅಶ್ವಿನಿ ಶ್ರವಣ್ಗೆ ಕಾಲ್ ಮಾಡ್ತಾಳೆ. ಆದರೆ ಶ್ರವಣ್ ಭೂಮಿ ಕೊಟ್ಟಿರುವ ಕರ್ಚಿಪನ್ನು ಕೈಯಲ್ಲಿ ಹಿಡ್ಕೊಂಡು ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಬಂದಿರುವ ಕಾಲನ್ನು ಕಟ್ ಮಾಡ್ತಾಳೆ ಕಟ್ ಮಾಡ್ತಾನೆ. ಈ ಕಡೆ ಅಶ್ವಿನಿ ಪದೇ ಪದೇ ಕಾಲ್ ಮಾಡಿದ್ರು ಸಹಿತ ಅದನ್ನು ಶ್ರವಣ್ ನೋಡಿಯೂ ಕೂಡ ಕಾಲನ್ನು ಕಟ್ ಮಾಡಿ ಇಗ್ನೋರ್ ಮಾಡ್ತಾನೆ. ನಂತರ ಅಶ್ವಿನಿ ಮನಸ್ಸಲ್ಲೇ ಹೇಳ್ಕೊಳ್ತಾಳೆ, ಅಲ್ಲ ನನ್ನ ಕಾಲನ್ನೇ ಕಟ್ ಮಾಡುವಷ್ಟು ಧೈರ್ಯನ ಶ್ರವಣ್ ನಿನಗೆ ಅಂತ ಹೇಳಿ ಬೈಕೊಳ್ತಾಳೆ. ಆದರೆ ಈ ಕಡೆ ಆ ಶ್ರವಣ್ಗೆ ಮಾತ್ರ ಮನಸ್ವಿನಿ ಕಾಲ್ ಮಾಡಿದ್ದಾಳೆ ಅಂತ ಹೇಳಿ ಸ್ವಲ್ಪನೂ ಬೇಜಾರು ಗಿಲ್ಟು ಏನು ಇಲ್ಲದೆ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ, ನಾನು ಹೇಗಾದರೂ ಮಾಡಿ ಆ ಹುಡುಗಿ ಡೆಲ್ಲಿಗೆ ಹೋಗುವುದನ್ನು ತಡಿಬೇಕು, ಆ ಹುಡುಗಿ ಇಲ್ಲಿ ಇಲ್ಲದೆ ನನಗೆ ನಿಜವಾಗ್ಲೂ ಬದುಕುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಡೈರೆಕ್ಟಾಗಿ ಮನೆಗೆ ಹೋಗ್ತಾನೆ. ಆವಾಗ ಮನೆಯಲ್ಲಿ ಎಲ್ಲರೂ ಕೂಡ ಹಾಲಲ್ಲಿ ಊಟ ಮಾಡ್ತಾ ಇರಬೇಕಾದ್ರೆ ಅಜಿತ್ ಅಜಿತ್ ಹತ್ರ ಅಜ್ಜಿ ಹೇಳ್ತಾರೆ, ಅಜಿತ್ ನೀನು ಇವಾಗ ಡೆಲ್ಲಿಗೆ ಹೋಗಲೇಬೇಕಾ, ಯಾಕೆ ಆ ಕೆಲಸ ಬೇಕು ನಿನಗೆ, ರಿಸೈನ್ ಮಾಡಿಬಿಡು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಜ್ಜಿ, ಪೊಲೀಸ್ ಕೆಲಸ ನನಗೆ ಒಂದು ರೀತಿ ಅಮ್ಮನ ಥರನೇ, ನನಗೆ ಅಮ್ಮ ಹೇಗೆ ಜೀವ ಕೊಟ್ಟಿದ್ರು ಅದೇ ರೀತಿ ನನಗೆ ಪೊಲೀಸ್ ಕೆಲಸವೂ ಕೂಡ ಜೀವನ ಜೀವನ ಎಲ್ಲವನ್ನು ಕೊಟ್ಟಿದೆ, ಆ ಕೆಲಸನ ಬಿಡುವ ಮಾತೇ ಇಲ್ಲ, ಹಾಗಾಗಿ ನಾಳೆನೇ ನಾನು ಅಲ್ಲಿಗೆ ಹೊರಡ್ತಾ ಇದ್ದೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಮತ್ತೆ ಸಾಹೇಬ್ರೆ ನಾನು ಅಂತ ಹೇಳಿದಾಗ ಮ ಶ್ರವಣ್ ಅಲ್ಲಿಗೆ ಬಂದು, ಬೇಡ ಭೂಮಿ, ನೀನು ಇವಾಗಲೇ ಅಲ್ಲಿಗೆ ಹೋಗೋದು ಬೇಡ, ಮೊದಲು ಅಜಿತ್ ಡೆಲ್ಲಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ನೋಡಿಕೊಂಡು ಆಮೇಲೆ ನಿನ್ನನ್ನು ಬಂದು ಕರ್ಕೊಂಡು ಹೋಗುದಾ ಬೇಡವಾ ಅಂತ ಹೇಳಿ ಯೋಚನೆ ಮಾಡ್ತಾನೆ. ಹಾಗಾಗಿ ನೀನು ಇವಾಗ ಇಲ್ಲೇ ನಮ್ಮೆಲ್ಲರ ಜೊತೆಗೆ ಇದ್ಬಿಡು ಅಂತ ಹೇಳಿದಾಗ ದೇವಿಯ ನೀನು ಕೂಡ ಹೌದು, ಈ ಭೂಮಿ ಇಲ್ಲೇ ಇರುವಾಗೆ ನಾನು ಕೂಡ ಮಾಡಬೇಕು ಅಂತ ಹೇಳಿ, ಹೌದು ಭೂಮಿ ನೀನು ಅಲ್ಲಿಗೆ ಹೋಗುದು ಬೇಡ, ಮೊದಲಾಗಿ ನಿನಗೆ ಕೂಡ ಜೀವಕ್ಕೆ ಅಪಾಯ ಇದೆ ಅಲ್ವಾ, ಹಾಗಾಗಿ ಅಲ್ಲಿ ಹೋಗಿ ಮತ್ತೇನಾದರೂ ತೊಂದರೆ ಆದರೆ ಏನು ಮಾಡೋದು ಅಂತ ಹೇಳಿದಾಗ ಅಜ್ಜಿನೂ ಕೂಡ ಹೇಳ್ತಾರೆ, ಹೌದು ಇಲ್ಲಿ ಅಜಿತ್ ಜೊತೆ ಬೇರೆ ಯಾರು ಹೋಗೋದು ಬೇಡ, ಅಜಿತ್ ಒಬ್ಬನೇ ಹೋದರೆ ಸಾಕು, ನೀನು ಮತ್ತೆ ನೋಡು ಹೋಗುದಾದರೆ ನೋಡ್ಬೋದು ಅಂತ ಹೇಳಿದಾಗ ಸಂಗೀತ ಕೂಡ ಹೇಳ್ತಾಳೆ, ಹೌದು ಭೂಮಿ, ಇವರೆಲ್ಲರೂ ಹೇಳ್ತಾ ಇರೋದು ನೋಡಿದರೆ ನನಗೂ ಕೂಡ ನೀನು ಅಲ್ಲಿಗೆ ಹೋಗೋದು ಬೇಡ ಅಂತ ಅನಿಸ್ತಾ ಇದೆ, ಇದಕ್ಕೆ ನಿನ್ನ ಒಪಿನಿಯನ್ ಏನು ಭೂಮಿ, ನೀನು ಹೇಳ್ತಿ ನೀನೇನು ಹೇಳ್ತೀಯ ಇದಕ್ಕೆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಅದು ಅತ್ತೆ ನನಗೆ ಇಲ್ಲಿ ಇರಲಿಕ್ಕೆ ಏನು ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಮಧ್ಯೆ ಮಾತಾಡಿ, ನನಗೆ ನೀನು ಇಲ್ಲಿರಲಿಕ್ಕೆ ಅಬ್ಜೆಕ್ಷನ್ ಇದೆ, ಯಾಕೆಂದರೆ ನೀನು ಇಲ್ಲಿರೋದು ಬೇಕಾಗಿಲ್ಲ, ನಾನು ಎಲ್ಲಿರ್ತೀನೋ ಅಲ್ಲಿಯೇ ನೀನು ಇರಬೇಕಾದ್ದು ನಿನ್ನ ಧರ್ಮ, ಹಾಗಾಗಿ ನಾನು ನಾಳೆನೇ ನಿನ್ನನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ, ನೀನು ಕೂಡ ರೆಡಿಯಾಗು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಬೇಡ ಅಜಿತ್, ಯಾಕೆ ಸುಮ್ಮನೆ ಹಠ ಮಾಡ್ತಿದ್ದೀಯಾ, ಆ ಹುಡುಗಿಗೆ ಅಲ್ಲಿ ಏನಾದರೂ ಜೀವಕ್ಕೆ ಅಪಾಯ ಆದರೆ ಏನು ಮಾಡೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಮಾವ, ನಾನು ಅಲ್ಲಿಗೆ ಕರ್ಕೊಂಡು ಹೋದರೆ ಮಾತ್ರ ನನಗೆ ಸಮಾಧಾನ ಇರುವುದು, ಇಲ್ಲಿ ಈ ಮನೆಯಲ್ಲಿ ನನಗೆ ಭೂಮಿನ ಬಿಟ್ಟು ಹೋಗ್ಲಿಕ್ಕೆ ಯಾವ ಧೈರ್ಯನೂ ಇಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಜಿತ್ ಯಾಕೆ ಸುಮ್ಮನೆ ನೀನು ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀಯಾ, ನೀನು ಹೇಳೋದ್ರಲ್ಲೂ ಸರಿಯಾಗಿ ಇದೆ ಬಿಡು, ಯಾಕೆಂದರೆ ಹಿಂದಿನ ಸಲ ಈ ಭೂಮಿಗೆ ಈ ಮನೆಯಲ್ಲಿ ತುಂಬಾ ಕಷ್ಟ ಆಗಿದೆ ಅಲ್ವಾ, ಹಾಗಾಗಿ ನೀನು ಹೇಳೋದ್ರಲ್ಲಿ ಅರ್ಥ ಇದೆ, ಆದರೆ ಇನ್ಮೇಲೆ ಆ ರೀತಿ ಆಗುತ್ತೆ ಅಂತ ಅಂದ್ಕೊಳ್ಬೇಡ. ಇನ್ಮೇಲೆ ಈ ಭೂಮಿ ಜವಾಬ್ದಾರಿ ನಂದು. ಈ ಮನೆಯಲ್ಲಿ ಅವಳಿಗೆ ಯಾವ ಅಪಾಯನೂ ಆಗದೆ ಇರುವಾಗೆ, ಹಾಗೆ ಹೊರಗಡೆನೂ ಕೂಡ ಅವಳಿಗೆ ಯಾವ ಅಪಾಯನೂ ಆಗದೆ ಇರುವಾಗೆ ನಾನು ಅವಳನ್ನು ನೋಡ್ಕೊಳ್ತೀನಿ, ನನ್ನ ಮಗಳ ಥರ ಅಂತ ಹೇಳಿದಾಗ ಸಂಗೀತ, ಅಜಿತ್, ಭೂಮಿ ಎಲ್ರಿಗೂ ಕೂಡ ಶ್ರವಣ್ ಮಾತನ್ನು ಕೇಳಿ ತುಂಬಾ ಖುಷಿಯಾಗುತ್ತೆ. ನಂತರ ಭೂಮಿಗಂತೂ ನಾನು ಇಲ್ಲೇ ಇದ್ಬಿಡುವ ಅನ್ನೋ ಮಟ್ಟಿಗೆ ಖುಷಿಯಾಗುತ್ತೆ. ಆದರೆ ಅಜಿತ್ ಮಾತ್ರ ಇಲ್ಲ ಮಾವ, ಯಾರು ಏನೇ ಹೇಳಿದ್ರು ಸಹಿತ ನಾನು ಮಾತ್ರ ನನ್ನ ಹೆಂಡ್ತಿನ ಇಲ್ಲೇ ಬಿಟ್ಟು ಹೋಗುವ ಮಾತೇ ಇಲ್ಲ, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ, ಭೂಮಿ ಬಾ ಭೂಮಿ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಳ್ಳುವ ಅಂತ ಹೇಳಿ ಅಜಿತ್ ಭೂಮಿನ ಕರ್ಕೊಂಡು ಹೋಗ್ತಾನೆ. ಆದರೆ ಶ್ರವಣ್ ಮಾತ್ರ ಈ ಕಡೆ ಭೂಮಿನೂ ಕೂಡ ಇಲ್ಲಿಂದ ಹೊರಟಿದ್ದಾಳಲ್ಲ, ಏನು ಮಾಡೋದು, ಇದನ್ನು ನಾನು ತಡಿಲೇಬೇಕಲ್ಲ, ಇನ್ನು ಉಳಿದಿರೋದು ಒಂದೇ ಒಂದು ಮಾರ್ಗ, ಅಜಿತ್ನ ಟ್ರಾನ್ಸ್ಫರನ್ನು ನಾನು ಕ್ಯಾನ್ಸಲ್ ಮಾಡಿಸೋದು. ಹೇಗಾದರೂ ಮಾಡಿ ಅಜಿತ್ ಟ್ರಾನ್ಸ್ಫರನ್ನು ಕ್ಯಾನ್ಸಲ್ ಮಾಡಿಸಿದ್ರೆ ಮಾತ್ರ ಈ ಭೂಮಿ ಇಲ್ಲೇ ಇರ್ತಾಳೆ ಅಂತ ಹೇಳಿ ಅದು ಒಂದೇ ದಾರಿ ಅಂತ ಶ್ರವಣ್ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.